ಹೋಗ್ರಿ, ನಾ ತೋತೀನಿ. ಹೊಡೆ ಬಿಡು. ಮಳಿ ಎಲ್ಲ ಸೋರ್ರಿ ಪೂರ ನೋಡ್ರಿ, ಅಲ್ಲೆಲ್ಲ ಸೋರ್ಲತ್ತ. ಎರಡು ಜಗ್ಗಲೆ ನೋಡ್ರಿ ಮಳಿ, ಇಷ್ಟು ಜಗ್ಗಲೆ ನೋಡ್ರಿ ಮಳಿ. ಸದ್ಯ 10 ಗಂಟೆಗೆ ಮಳಿ ಹೊಂಟದ ಏಕಟ ನೋಡ್ರಿ. ನಮ್ಮ ಮನಿ ಎಲ್ಲ ಸೋರ್ಲತ್ತದ ನೋಡ್ರಿ ಇಲ್ಲಿ. ನಾವು ಹ್ಯಾಂಗ ಮಾಡೋದು ಹ್ಯಾಂಗಿಲ್ಲ, ಎಷ್ಟು ಹತ್ತಿರ ಅದ ನೋಡ್ರಿ ಮಳಿ. ಇಲ್ಲಿ ನೋಡ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮುಂಜಾನೆ ಬಂದುಬಿಟ್ಟು ಟೈಮ್ 8:30 ಗಂಟೆಗೆ ನೋಡ್ರಿ. ಇಲ್ಲಿ ನೋಡ್ರಿ ಮಳಿ ಬಂದು ನೋಡ್ರಿ ಮಕ್ಕಳು. ಅದಕ್ಕೆ ಸ್ವಲ್ಪ ಕೆಲಸ ಐತ್ರಿ, ಅದಕ್ಕೆ ಇದು ಮಾಡ್ಬೇಕಂದಕ್ಕೆ ಇದು ಮಾಡ್ಲತ್ತೀನಿ ರೀ. ಇಲ್ಲಿ ನೋಡ್ರಿ, ಇದು ತೆಗಿಬೇಕು ಪೂರ. ಇದು ತೆಗೆದಕ್ಕೆ ಜಾಗ ಕುಲ್ಲ ಮಾಡ್ಬೇಕು ರೀ. ಇದು ನೀರು ಹೊಲಕ್ಕೆ ಅಲ್ಲಿ ನೀರು ಅವಲ್ರಿ, ಇಲ್ಲಿ ಹಾಕ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ನೀರು ಹೊಂಟಾವ ನೋಡ್ರಿ ಇಲ್ಲಿ. ಕವಲಿ ಮಾಡೀನಿ ರೀ ಪೂರ. ಇದು ಆ ಕಡೆ ತಿಪ್ಪ್ಯಾಗ ಹೋತವ್ರಿ ನೀರು. ಅಲ್ಲಿ ಮ್ಯಾಲ ಆಚೆ ಕಡೆಗೆ ನೀರು ಅವ ರೀ, ಕಂಡಪಟ್ಟು ನೀರು ನಿಂತಾವ. ಅದಕ್ಕೆ ಬಸಿತ್ತಾರೆ, ಅದು ಆರನೇಂದು ಪೂರ ಬಸಿತ್ತಾರೆ. ಇಲ್ಲಿ ಕಣಿಕೆ ಅದಲ್ರಿ, ಅದಕ್ಕೆ ಈ ಸದ್ಯ ಇಲ್ಲಿ ಹಾದಿ ಮಾಡಿ ಕೊಟ್ಟೀನಿ ರೀ. ನಡ್ದ ನೋಡ್ರಿ ನೀರು. ಇಲ್ಲಿ ನೋಡ್ರಿ ನೀರು ನಡ್ದ ನೋಡ್ರಿ ಏಕಟ್ಟ. ಇದು ಮಾಡೀನಿ ರೀ. ಇಲ್ಲಿ ಕಟ್ಗೆ ಇದ್ವು ಸ್ವಲ್ಪ, ಇಲ್ಲೇನು ಕಟ್ಗೆ ಇದ್ವಲ್ಲ ರೀ, ಅದು ಈಗ ತಕ್ಕೊಂಡಂದ್ರೆ ಅಷ್ಟು ಬೀಳ್ತಾವಂದು ಅಷ್ಟೇ ಇಟ್ಟೀನಿ. ಈಗ ಏಕಟ್ ನಡ್ದ ನೋಡ್ರಿ ನೀರು. ಏನು ನೋಡ್ರಿ ಇಲ್ಲಿ ಹೊಂಟ ನೋಡ್ರಿ ಪೂರ ನೀರು. ಇಲ್ಲಿ ನೋಡ್ರಿ ನೀರು ಎಷ್ಟು ನಿಂತಾವ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಪೂರ ಅಲ್ಲಿ ತನಕ ನೀರು ನಿಂತಾವ್ರ, ಆ ಕಲ್ ತಕ ನೀರು ನಿಂತಾವ್ರಿ. ಇನ್ನೂ ಸ್ವಲ್ಪ ಜಾಸ್ತಿ ಬತ್ತಂದ್ರೆ ಇಲ್ಲೇ ನೋಡ್ರಿ ಬಂದು ಪೂರ ನೀರು ದನಗಳ ಬೆಲೆ ಬರ್ತಾವೆ. ಇಷ್ಟೆಲ್ಲ ನೀರು ಇರ್ತಾವೆ ನೋಡ್ರಿ, ಕಂಡಾಪಟ್ಟು ನೀರು ಇರ್ತಾವ್ರಿ ಇಲ್ಲಿ. ತೊಗರಿ ಏನು ಹಾಳು ಬಿದ್ದು ಹೋದ ಕಾಣ್ತಾರೆ, ಇದು ಕೊಳಿತಾರೆ ತೊಗರಿ ಎಲ್ಲ. ಇನ್ನೊಂದು ಸ್ವಲ್ಪ ನೀರು ಬಂದಂದ್ರೆ ಹಿಂಗೆ ಹಾರು ಬಿಡ್ತಾವ್ರಿ ನೀರು ಇಲ್ಲಿ. ಬಕ್ಕು ಬಂದ್ರೆ ಮಳೆ ಚಂದ ಮಾಡುತ್ತೆ. ಇಲ್ಲಿ ನೋಡ್ರಿ ಎಷ್ಟು ಬಂದವ ನೀರು. ನೋಡ್ಕೊಂಡು ಬನ್ನಿ. ಹಾಂ ಹಾಂ, ಕೆಸರದ ನೋಡು. ನಾಯಿ ಬತ್ತು, ನಾಯಿ ನಾಯಿ ನಾಯಿ. ಪಟ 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 ಕಿತ್ರಿ.
ಕೆತ್ತವಲ್ಲ ಅಕ್ಕ, ಕೆತ್ತವಲ್ಲ. ನಮ್ಮದು ವಿಡಿಯೋದ ಮರೆ ಬ್ಲಾಗ್ ಅದ, ಏನಾಗಂಗಿಲ್ಲ. ನಾವು ಕೆಲಸ ಮಾಡೋದು ಬಿಡ್ತೇವೆ. ಹ್ಞೂ ಹಾಂ ಹಾಂ, ಅದರಿಂದ ದುಡ್ಡು ಬರ್ತದ. ಹಾಂ
ಕಾಣ್ತಿದ ಕಾಣ್ತಿ ನಾವು ದುಡಿಯೋದು ನೋಡ್ಕ ಹಿಂಗ ಎಲ್ಲ ಕಿತ್ತು
ಹಾಂ, ಒಟ್ಟು ಕೆತ್ತ ಹೋಗಿರ್ತಾರ ನೋಡಿ, ರೋಗ ಬಿದ್ದದು. ಏ ಭಾಳ ಬಿದ್ದವ ನೀನ.
ರೋಗರ ಎಲ್ಲ ಅಂತ ಪ್ರೀತಿ.
ಕಂಡ ಬಿಡುದು ಅದಕ್ಕೆ ಕೆತ್ತ ಹೋಗಿಲಿಕ್ಕೆ ಚಲ್ತ ಮಲಕ. ಹಾಂ ಮೈತಿ ಏನು ಮಾಡ್ತಿ? ಒಂದ್ರದಾಗ ಇದು ಎರಡೆರಡು ಮಂದಿ ಒಂದ್ರದಾಗ ಹಾಕ್ರಕ್ಕ. ಏನಕ್ಕ, ಒಂದು ಇಬ್ಬರು ಮಂದಿ ಒಂದ್ರದಾಗ ಹಾಕ್ರಿ ಇವು ಒಂದು ಸಾಲದಾಗ. ಏ 90 ಐತ ಕೊಡು ಅಕ್ಕಗ.
ಆಕಿ ಬರ್ಲಪ್ಪ.
ಇಲ್ಲಿ ನೋಡ್ರಿ, ಅರ್ಧ ಹೊಲನ ಕೆತ್ತದ ರೀ. ಇನ್ನೂ ಬರೋ ಒಂದು ಅರ್ಧ ಗಂಟೆ ಆಗಿಲ್ಲ ರೀ, ಪೂರ ಹೊಲಕ್ಕೆ ಹೊಲನ ಕೆತ್ತಾರ ನೋಡ್ರಿ. ನೋಡಾಕಲ್ ಕೆತ್ತಲತ್ತಾರ ಅಲ್ರಿ. ಈ ಪೂರ ಅಷ್ಟು ಆಗ್ಯದ ನೋಡ್ರಿ, ಪೂರ್ತಿ ಇದು ಏನಾಗ್ಯದಲ್ರಿ ಅದು. ಈಗ ಅರ್ಧ ಅರ್ಧ ಪಲ್ಯ ಆಗ್ಯದ. ಹಾಂ ಹಾಂ, ಅಲ್ಲಿ ಯಾರು ನೋಡ್ರಿ, ಅಲ್ಲಿ ಅಲ್ಲಿ ಪೂರ ಅಲ್ಲಿ ಯಾರು ನೀವು ಚಲ್ತಾರ ಸದ್ದವರು ಭೀ ಇಷ್ಟು ಕೆತ್ತಾರ ನೋಡ್ರಿ. ನೋಡಿ ಪೂರ ಪೂರ ಹೊಲ ಕೆಲಸ ಮಾಡಿದ್ರು ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಹೆಂಗೆ ಕೆತ್ತಾರ, ಅರ್ಧ ಗಂಟೆ ಬರೀ ಟೈಮ್ ಹಚ್ಚಿ ಅರ್ಧ ಗಂಟೆ ಕೆತ್ತಾರ ಹೊಸ ಮಂದಿ ಹೊಲ. ನೀರು ತಂದಿಟ್ಟೇನ್ರಿ ಕುಡ್ಲಿಕ್ಕೆ ಅವರಿಗೆ, ನೀರು ಕುಡಿತಾರೆ ಸದ್ದ.
ಈಗ ಉದ್ದೆ ಒಕ್ಕಟ್ಟ ಅದಕ್ಕ.
ಹಾಂ ಪೂರ ಆಯ್ತು ನೋಡ್ರಿ ಇದು. ನಿಮ್ಗೆ ಗೊತ್ತಾಗಲ್ಲ ಒಗಟ್ರ ಹಂಗೆ ಫಸ್ಟಿಗೆ ಒಗಟಾಯ್ತು. ಒಟ್ಟು ಕಿತ್ತದ ನೋಡ್ರಿ, ಕಿತ್ತಿ ಹೊಟ್ಲ ಥರ ನೋಡ್ರಿ. ಬಿಸಿಲಕ್ಕೆ ಒಂದು ತಾಸು ಉಳ್ತದ.
ಮತ್ತೆ ಹಗ್ಗನೇ ಹಂಗ ಏನ್ ಮಾಡೋದು? ಹಣೆ ಸಂಜೆ ಮಾಡಿ ನೋಡಿದ ಕೆಳಗಿಂದ ಕಳ್ದ ಮ್ಯಾಲಿಂದ ಅದ. ಜಗ್ ಮಾಡು ಇದು ಹಗ್ಗ.
ಬರ್ಲೆ ಬರ್ಲೆ ಬರ್ಲೆ.
ಅಲ್ಲಿ ನೋಡ್ರಿ, ಹತ್ತಿ ಕಿತ್ತಿ ಒಟ್ಲತ್ತಿ ನೋಡ್ರಿ. ಒಟ್ಟು ರೋಗ ಬಿದ್ದಿತ್ತಲ್ರಿ, ನಮ್ಮ ಮುಂಜಾನೆ ತೋರ್ಸ್ದಂಗೆ ಪೂರ ಆಗ್ಯದ ನೋಡ್ರಿ ಒಟ್ಟು ಇದು. ಮುಂಜಾನೆ ಹೆಂಗಿತ್ತು, ಈಗ ಹೆಂಗದ ನೋಡ್ರಿ. ಆ ಕಡೆ ಒಂದು ಸ್ವಲ್ಪ ನೋಡ್ರಿ ಸದ್ದ ತಂದೆ ಹೊಟ್ಲತ್ತವ್ರಿ. ಇಲ್ಲಿ ಮುಂದೆ ಕಟ್ಟಿಗೆ ಉರ್ಲಕ್ಕ ಅದು ಬರ್ತಾವಂದು ಇದು ಮಾಡೀನಿ ರೀ. ಇಲ್ಲಿ ನೋಡ್ರಿ, ಎರಡು ಮಂದಿ ತೊಗೊಂಟ್ರಿ, ನಮ್ಮ ವೈಫ್ ತೊಗೊಂಟಾಳ್ರಿ. ತೊಗೊಂಬಿಲ್ಲಿ
ದಾರಿ ಇಳಿತಾವಪ್ಪ.
ಜಿಗ ಹೋಗಟ್, ನಾ ತೊಗೋತೀನಿ. ಹೊಡೆ ಬಿಡು. ನೋಡು, ಆ ಕಡೆದು ಈ ಕಡೆದು ಅವ್ರು ಬರೋದು ತೋರಿಸು.
ಯಾರಿಗೆ?
ಆ ಕಡೆ ಬಿಡು, ಈ ಕಡೆ ಈ ಕಡೆ.
ಮೀರಾ ಫಿರ್ತಾ ಕೆಲಸ ಮಾಡ್ಲಕತ್ತಾರ ಹೇಳಿ.
ಹಾಂ, ಯಾವ್ದಂತ ಪಟ್ ನನಗೆ ಇಲ್ಲ ಇದು
ಏನ್ ಹಗ್ಗ? ಗಾಡಿ ಹೆಂಗ ಕತ್ತಪ್ಪ ತೊಂದ್ರೆ ಮಾಲ ಬೈತಾನ.
ಆಯ್ತು, ಮನಿಗೆ ಹೋದೆ ಕಾಲ ಈಗ ಬಿತ್ತು ಕಾಲ. ಮೂರ್ ಗಿಡ ಬಿಟ್ಟು ಬಂದಾರ ಅಲ್ಲಿ.
ಬಿಟ್ಕೊಂಬಾರ್ದ ನೋಡು ಮತ್ತೆ.
ಮೂರ್ ಗಿಡ ಬಿಟ್ಟು ಬಂದೇವ್.
ಕಿತ್ಕೊಂಡ್ ಬಂದೆ ಹಂಗೆ ಅಲ್ಲ ದಂಡಿಗೆ ಈ ಕಡೆ.
ಅವ್ ಕಿತ್ಕೊಲ್ಲಿ ಏನ್ ಬ್ಯಾಡ್ರಿ.
ಇಟ್ಟು ಇರ್ದು ನೋಡ್ರಿ ಇದು. ಮೂಗ ಮೂಗ ಹೆಂಗಿದೆ ನೋಡು ಒಟ್ಟು. ಹೊಂಟ್ರು ಸುಮ್ಮಂದ್ರಿ. ಹಾಂ, ಬಾಯ್. ಹೊಂಟ್ರು ನೋಡ್ರಿ ಸುಮ್ಮಂದ್ರಿ. ಆಯ್ತು ನೋಡ್ರಿ ಕೆಲಸ. ಇಷ್ಟು ಎಲ್ಲ ಹೇರಿದೇವ್ರಿ ಹತ್ತಿ. ಏ ಹಗ್ಗ ಆಯ್ತು ಇಷ್ಟೇವಾ ರೀ. ಸಂಜೆ ಮಾಡಿ 9 ಟೈಮ್, 9 ಗಂಟೆ. ಮಳೆ ಹೊಂಟದ ನೋಡ್ರಿ. ಇಲ್ಲಿ ನೋಡ್ರಿ, ಪೂರಾ ಮಳೆ ನೋಡ್ರಿ. ಇದು ನೀರು ಹೊಂಟದ, ನೀರು ಇಷ್ಟು ಮಳೆ ಆಗಿದೆ ನೋಡ್ರಿ. ಏನಾದರೂ ಚಾಲೂನೇ ಅದ ಮಳೆ ಏಕಟ. ಅದಕ್ಕೆ ನಿಮಗೆ ಸ್ವಲ್ಪ ಇದು ಮಾಡ್ಬೇಕನ್ಕೆ ಇದು ಮಾಡಿದ್ರಿ ನೋಡ್ರಿ. ಹನಿ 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 ಏಕಟ್ ಸಣ್ಣಗೆ ಹೊಂಟವ್ರ ಮಳೆ. ಹ್ಞೂ, ನೀರು ಹೋಗಿ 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 ಹೋಗ್ಲತ್ತವ್ರಿ. ಮತ್ತೆ ಜೋಗಲಿ ಐತ್ರಿ ಮಳೆ. ಈ ಸಂಜೆ ಮಾಡಿದ್ರಿ ಇದು 9 ಗಂಟೆಗೆ ಟೈಮ್ ರೀ. ಟೈಮಿಂಗ್ 9 ರೀ.
ಹೊಂಟದಲ್ರಿ ಮಳಿ ಏಕಟ. ಎಷ್ಟು ಒತ್ತರ ಅದ ನೋಡ್ರಿ ಮಳಿ. ಕ್ರಾಸ್ಟ್ 9 9 ಟೈಮ್ 9 ನೋಡ್ರಿ. ಎಷ್ಟು ಜಗ್ಗಲಿ ಅದ ನೋಡ್ರಿ ಮಳಿ. ಅಲ್ಲಿ ಎಮ್ಮಿಗಳವ ರೀ. ಇಲ್ಲಿ ಎಷ್ಟು ನೀರು ಬೀಳ್ತ ನೋಡ್ರಿ ಇಲ್ಲಿ. ಗಾಳಿ ಮಾಳಿ ಅಡ್ಡು ಒತ್ತಟೆ ಈ ಕಡೆ. ಟೈಮ್ 10 ಗಂಟೆ ನೋಡ್ರಿ ಸದ್ದ. 10 ಗಂಟೆಗೆ ಮಳಿ ಹೊಂಟದ ಏಕಟ ನೋಡ್ರಿ. ನಮ್ಮ ಮನಿ ಎಲ್ಲ ಸೋರ್ಲತ್ತದ ನೋಡ್ರಿ ಇಲ್ಲಿ. ನಾವು ಹ್ಯಾಂಗ್ ಮಾಡೋದು ಹ್ಯಾಂಗಿಲ್ಲ. ಕೆಲ್ಸ ಮೇಲೆ ಬಂದೀವ್ರಿ, ಪೂರಾ ಮನಿ ಎಲ್ಲ ಸೋರ್ಲತ್ತ ನೋಡ್ರಿ. ಅಲ್ಲಿ ನೋಡ್ರಿ, ಪತ್ರ ಹಿಡ್ಕೊಂಡು ಬೊಗಣಿ ಇಟ್ಟಿದೇವ್ರಿ. ಮತ್ತ ಆಮ್ಯಾಗ ಅಲ್ಲಿ ನೋಡ್ರಿ, ಅಲ್ಲಿ ಸೋರ್ಲತ್ತಾರ ಆ ಕಡೆ. ಅಲ್ಲಿ ಹನಿ ಹನಿ ಕಲ್ಲಿದ್ರಿ. ಮತ್ತ ಆಮ್ಯಾಗ ನೋಡಿ ಇಲ್ಲಿ ಸೋರ್ಲತ್ತರಿ. ಸುಮ್ಮನೆ ಸುಮ್ಮ ಕೂತು ಹೊಸ ಮಂದ್ರಿ ಅದೇ ನೋಡ್ಕೋತ ಕೂತಿದೇವ್ ನೋಡ್ರಿ. ಹೌದಲ್ಲ ನೋಡ್ರಿ, ಎಲ್ಲ ತೊಯ್ದ ನೋಡ್ರಿ ಮಳಿ. ಮನಿ ಎಲ್ಲ ತೊಯ್ದು ನೀರೆಲ್ಲ ಮನ್ಯಾಗ ಬಂದವ್ರಿ. ನಾವೆಲ್ಲಿ ಮುಕ್ಕೋಬೇಕು ಎಲ್ಲಿಲ್ಲ ನೋಡ್ರಿ. ಎಷ್ಟು ನೀರ್ ಬಂದ ನೋಡ್ರಿ ಇಲ್ಲಿ. ಈಗ ಒಂದ್ ಬೊಗಣಿ ಚೆಲ್ಲಿದೇವ್ರಿ. ಏಕ
ಸರಿ.
ಮತ್ತಿರ್ತಿ ಏಕ ಎರಡು ಜಗ್ಗಲೆ ನೋಡ್ರಿ ಮಳಿ. ಎಷ್ಟು ಜಗ್ಗಲೆ ನೋಡ್ರಿ ಮಳಿ ಸದ್ಯ.
ಸರಿ ಸರಿ.
ಒಳಗೆ ಒಳಗೆ ಬಂದು ಮುಚ್ಚು. ಎಲ್ಲ ಹೇಳು ಮೊದಲು ಒಳಗೆ ಹೋಗ್ತಿ, ಒಳಗೆ ಹೋಗಲ್ಲ. ದೇವ್ ಬತ್ತು ಒಳಗೆ ಹೋಗಿ ನಡಿ ನಡಿ ಅಪ್ಪ ನೋಡು.
ನೀರ್ ಹರ್ಲಿತಾವ.
ಇಲ್ಲಿ ನೋಡ್ರಿ ಮಳಿ ಎಷ್ಟು ಜಗ್ಗಲಿದೆ ನೋಡ್ರಿ ಮಳಿ. ಟೈಮ್ ಬಂದ್ಬಿಟ್ಟು 10:30 ಹತ್ತಾಗ್ಯ ಟೈಮ್ ರೀ.
ಒಟ್ಟು ಮಂದಿ ನೋಡ್ರಿ, ನಾ ನಿಂತೀನಿ ರೀ. ಇಲ್ಲಿ ಮಳೆ ಎಲ್ಲ ಸೋರ್ಲತ್ತರಿ ಪೂರಾ. ನೋಡ್ರಿ, ಅಲ್ಲೆಲ್ಲ ಸೋರ್ಲತ್ತರಿ. ಅದಕ್ಕೆ ನೋಡ್ರಿ ಇದು. ಹಾಂ ನೋಡ್ರಿ, ಹಚ್ಚವ್ರಿ ಶಾದಾವ್ ನೋಡ್ರಿ. ಮಳಿ ಹೊಂಟದ, ಅಳ್ಳುತ್ತಳ್ರಿ ಏಕಟ. ನಮ್ಮ ರಾಧು, ನಮ್ಮ ರಚ್ಚು ನೋಡ್ರಿ ಹ್ಯಾಂಗ ಕೂತಾಳ, ರೊಟ್ಟಿ ಬಡ್ಲಿತ್ತಾಳ್ರಿ. ನಮ್ಮ ರಾಧುಗ ಚಂತ ತಿರ್ಗಾಡ್ಯಾಡ್ರಿ. ನೋಡಿರ್ಬೇಕು ನೀವು. ಹತ್ತಿ ಏನ ಕಟ್ಗೆ ಇದು ಮಾಡಾಳಗಿರಿ, ಡಿಗ್ಗಿ ಹೊಟ್ಟಾಳಿಗೆ ಸುಮ್ಮ ತಿರ್ಗಾಡ ತಿರ್ಗಾಡ್ಯಾರ ಕೆಸರಾಗರೆ. ಪೂರ ವರ್ಷ ವರ್ಷ ಸುಟ್ಟಿದ್ರು. ಚಂತ ತಿರ್ಗಾಡ್ರ ರಸ ಮನ್ಕೊಂಡಾಳ ಅದ ಎದ್ದು ಕೂತಾಳ ಆಕಿಗೆ ರೊಟ್ಟಿಗೆ. ಆಯ್ತಲ್ಲ ಯಾಕು ಮಳೆ ಬಂದು ಹೊಂಟ ಮಕ್ಕಳು ಹೊಂಟದ ನೋಡ್ರಿ. ಕಂಡಾಪಟ್ಟಿ ಹೊಂಟದ್ರ ಮಳೆ ರೀ. ಸದ್ಯ ಮಕ್ಕಳು ರೀ. ಮತ್ತು ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೇವೆ ರೀ. ನಮಸ್ಕಾರ ರೀ ಎಲ್ಲರಿಗೆ. ಬಾಯ್, ಗುಡ್ ನೈಟ್.